ಸರ್ಪ, ಅದೇ ರೀತಿಯಾಗಿ subramanya ಅಂತೇಳಿ ಏನೇ ರೀತಿಯಾಗಿರುವಂಥ ದೋಷಗಳು ಸರ್ಪಗಳದ್ದಿದ್ದರೂ ಅದು ಸುಬ್ರಹ್ಮಣ್ಯನಲ್ಲಿ. ಹಾಗಾದರೆ ಸರ್ಪ ಮತ್ತು ಸುಬ್ರಹ್ಮಣ್ಯನಿಗೆ ಸಂಬಂಧ ಹೇಗಾಯಿತು?
ಬಹಳ ಒಳ್ಳೆಯ ಪ್ರಶ್ನೆ ಇದು. ಯಾವ ಜ್ಯೋತಿಷ್ಯರಲ್ಲಿ ಹೋದರೂ ಕೂಡ ಸರ್ಪದೋಷ ಇದೆ ಅಂತ ಹೇಳಿದರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ಅಂತ ಕರೆಸ್ತಾರೆ.
ಹೌದು, ಸರ್ಪರ ಕ್ಷೇತ್ರಕ್ಕೆ ಹೋಗಿ ಹೇಳುವ ಹೆಚ್ಚಾಗಿ ಸುಬ್ರಹ್ಮಣ್ಯನಿಗೆ ಹೋಗಿ ಹೇಳ್ತಾರೆ.
ಹೌದು ಹೌದು, ಸರ್ಪಕ್ಷೇತ್ರಗಳು ಅಂತ ಹೇಳಿಕೊಂಡು ಸ್ವಲ್ಪ ಕಮ್ಮಿಯೇ ಇರುವಂಥದ್ದು. ಎಲ್ಲಿ ಸುಬ್ರಹ್ಮಣ್ಯನು ಪ್ರಧಾನವಾಗಿರ್ತಾನೋ ಅಲ್ಲಿ ಉಪದೇವತೆಗಳಾಗಿ ಅವನ ಜೊತೆಯಲ್ಲಿ ನಾಗದೇವತೆಗಳು ಸಾಮಾನ್ಯವಾಗಿ ಇರುತ್ತದೆ.
ಹಾಂ ಹಾಂ ಹಾಂ,
ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿಯೂ ನೋಡ್ಬೋದು ನಾವು, ಅಥವಾ ಘಾಟಿ ಸುಬ್ರಹ್ಮಣ್ಯ ಅಂತ ಇದೆ ಚಿಕ್ಕಬಳ್ಳಾಪುರದ ಹತ್ರ, ನಮ್ಮ ಹತ್ರ ಇರುವಂತಹ ಕುಡುಪು ಕ್ಷೇತ್ರ, ಎಲ್ಲ ಕಡೆಯಲ್ಲಿಯೂ ಕೂಡ ಅದೇ ವ್ಯವಸ್ಥೆಯನ್ನು ನಾವು ಸಾಮಾನ್ಯವಾಗಿ ಕಾಣಬಹುದು.
ಹೌದು. ಹಾಂ ಹಾಂ, ಚಿಕ್ಕಬಳ್ಳಾಪುರ, ಉಡುಪು ಕ್ಷೇತ್ರ
ಏನು ಈ ಸುಬ್ರಹ್ಮಣ್ಯನಿಗೆ ಮತ್ತೆ ನಾಗದೇವತೆಗಳಿಗಿರುವಂತಹ ಸಂಬಂಧ, ಇದು ಬಹಳ ಮುಖ್ಯವಾದಂತಹ ವಿಚಾರ.
ಸಂಬಂಧ. ಹೌದು.
ಕದ್ರು ಮತ್ತೆ ವಿನತೆ ಅಂತ. ಕದ್ರು ಅಂತ ಹೇಳಿದರೆ ಈ ನಾಗ ಸಂತತಿಯ ತಾಯಿ, ವಿನತೆ ಅಂತ ಹೇಳಿದರೆ ವೈನತೇಯ ಗರುಡನ ತಾಯಿ. ಇವರಿಬ್ಬರು ಕೂಡ ಅಕ್ಕ ತಂಗಿಯಂದರು. ಯಾವುದೋ ವಿಚಾರದಲ್ಲಿ ಅವರಲ್ಲಿ ಒಂದು ಅಸಮಾಧಾನ ಬಂದು ಅವರ ಮಕ್ಕಳಲ್ಲಿಯೂ ಕೂಡ ಅದು ಬಂದು ಆ ವೈನತೇಯ ಗರುಡನಿಗೆ ಮತ್ತೆ ನಾಗದೇವತೆಗಳಿಗೆ ಪರಸ್ಪರ ಯುದ್ಧ ಆಗ್ತದೆ. ಯುದ್ಧ ಆಗಿ ಆ ಗರುಡನು ನಾಗದೇವತೆಗಳನ್ನು ಓಡಿಸಿಕೊಂಡು ಬಂದು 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 ಸುಬ್ರಹ್ಮಣ್ಯ ಈಗಿರುವಂತಹ ಕುಕ್ಕೆ ಸುಬ್ರಹ್ಮಣ್ಯದ ಸಮೀಪಕ್ಕೆ ಬಂದಾಗ ಅಲ್ಲಿ ಆ ಸುಬ್ರಹ್ಮಣ್ಯನು ಸಾನ್ನಿಧ್ಯವನ್ನು ವಹಿಸಿರ್ತಾನೆ. ಈ ನಾಗದೇವತೆಗಳಿಗೆ ಏನು ಮಾಡುವುದು ಅಂತ ಗೊತ್ತಾಗುವುದಿಲ್ಲ. ಹಿಂದಿನಿಂದ ಗರುಡ ಬರ್ತಾ ಇದ್ದಾನೆ. ಅವನು ದೇವಸೇನಾನಿ, ದೇವತೆಗಳನ್ನೆಲ್ಲ ರಕ್ಷಿಸುವಂಥದ್ದು ಅವನ ಆದ್ಯ ಕರ್ತವ್ಯ. ಆದ್ದರಿಂದ ಆ ನಾಗದೇವತೆಗಳನ್ನು ತೆಗೆದುಕೊಂಡು ನಿಮ್ಮನ್ನು ನಾನು ರಕ್ಷಿಸ್ತೇನೆ ಅಂತ ತನ್ನ ತಲೆಯ ಮೇಲೆ ಹೊರ್ತಾನೆ.
ಓ,
ಹೌದು, ಅದಕ್ಕೋಸ್ಕರವಾಗಿ ಮತ್ತೆ ತನ್ನಲ್ಲಿ ಅಂತರ್ಗತ ಮಾಡಿಕೊಳ್ಳುತ್ತಾನೆ. ಅದಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯನನ್ನು ಪೂಜಿಸಿದರೆ ನಾಗದೇವತೆಗಳು ಕೂಡ ತೃಪ್ತರಾಗ್ತಾರೆ ಅಂತ ಹೇಳುವಂಥದ್ದು ಒಂದು ವಿಚಾರ. ಇನ್ನೊಂದು ಕಡೆ ನಾವು ಗಮನಿಸುವಾಗ ತಾರಕಾಸುರನಿಗೆ ಮತ್ತೆ ಸುಬ್ರಹ್ಮಣ್ಯನಿಗೆ ಯುದ್ಧ ಪ್ರಾರಂಭ ಆಗ್ತದೆ.
ಹಾಂ,
ತಾರಕಾಸುರನ ಸಂಹಾರವೇ ಅವತಾರದ ಮುಖ್ಯ ಉದ್ದೇಶ ಆದ ಕಾರಣ ಯುದ್ಧ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಸುಬ್ರಹ್ಮಣ್ಯನ ಒಂದು ಬಲತನವನ್ನು ನೋಡಿ ಈ ತಾರಕಾಸುರ ಏನು ಮಾಡ್ತಾನೆ ಅಂತ ಕೇಳಿದರೆ, ರಣರಂಗದಿಂದ ತಪ್ಪಿಸಿಕೊಂಡು ಒಂದು ಸಣ್ಣ ಕೀಟದ ರೂಪವನ್ನು ಧರಿಸಿ ಅಲ್ಲೇ ಹತ್ತಿರ ಇರುವಂತಹ ಹುತ್ತವನ್ನು ಹೋಗಿ ಪ್ರವೇಶ ಮಾಡ್ತಾನೆ.
ಮುಖ್ಯ ಉದ್ದೇಶ. ಹೌದು,
ಯಾರು? ತಾರಕಾಸುರ.
ತಾರಕಾಸುರ
ಆಗ ಸುಬ್ರಹ್ಮಣ್ಯ ಏನು ಮಾಡ್ತಾನೆ, ಅವನು ಕೂಡ ತನ್ನ ರೂಪವನ್ನು ಮರೆಮಾಚಿ ನಾಗ ಸರ್ಪದ ರೂಪವನ್ನು ಧಾರಣೆ ಮಾಡಿ ಆ ಬಿಲದ ಒಳಗೆ ಹೋಗಿ ಅಲ್ಲಿ ತಾರಕಾಸುರನನ್ನು ಸಂಹಾರ ಮಾಡ್ತಾನೆ.
ಬೆಲ್ಲದೊಳಗೆ. ಹಾಂ ಹಾಂ,
ಆದ್ದರಿಂದ ಆ ಒಂದು ಉದ್ದೇಶದಿಂದಲೂ ಕೂಡ ನಾವು ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡುವಾಗ ಅವನೇ ಅಂತರ್ಗತ ಸರ್ಪಗಳಲ್ಲಿ ಅಂತರ್ಗತನಾಗಿದ್ದಾನೆ ಅಂತ. ತದನಂತರ ಏನಾಗ್ತದೆ, ವಾಸುಕಿ ಮತ್ತೆ ತಕ್ಷಕ ಇತ್ಯಾದಿ ನಾಗದೇವತೆಗಳು ಕೂಡ ಅವುಗಳ ಸಹಜ ವಾಸಸ್ಥಾನವೇ ಹುತ್ತ. ಈ ಸುಬ್ರಹ್ಮಣ್ಯನ ನೋಡಿದರೆ ಸರ್ಪರೂಪದಿಂದ ಹುತ್ತದ ಒಳಗೆ ಹೋಗಿದ್ದಾನೆ. ಹೌದಾಗಿರುವಾಗ ಅವುಗಳು ಕೂಡ ಬಂದಾಗ ಆ ಸುಬ್ರಹ್ಮಣ್ಯನು ಏನು ಮಾಡ್ತಾನೆ, ಆ ಎಲ್ಲ ನಾಗದೇವತೆಗಳನ್ನು ತನ್ನಲ್ಲಿ ಅಂತರ್ಗತ ಮಾಡಿಕೊಂಡು ಯಾರು ಸರ್ಪದೋಷದಿಂದ ಕೂಡಿದ್ದಾರೋ ಅವರು ನಾಗನ ಆರಾಧನೆಯನ್ನು ಮಾಡಿದರೆ ನನ್ನ ಆರಾಧನೆಯನ್ನು ಮಾಡಿದ್ದ ಹಾಗೆ ಆಗ್ತದೆ, ಅಥವಾ ನನ್ನನ್ನು ಪೂಜಿಸಿದರೆ ಅದು ನಾಗದೇವತೆಗಳನ್ನು ಪೂಜಿಸಿದ ಹಾಗೆ ಆಗ್ತದೆ ಅಂತ ವರವನ್ನು ಕೊಡ್ತಾನೆ. ಅದಕ್ಕೋಸ್ಕರವಾಗಿ ಇವತ್ತು ಕೂಡ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿಯೂ ಕೂಡ ಸ್ಕಂದಮೂರ್ತಿ, ಶೇಷಮೂರ್ತಿ, ವಾಸುಕಿ ಹೀಗೆ ಜೊತೆಯಾಗಿರುವಂಥದ್ದು ಗರ್ಭಗೃಹದಲ್ಲಿ ಪ್ರಾಯಶಃ ಕಾಣಬಹುದು. ಬೇರೆ ಬೇರೆ ಅಂತಸ್ತುಗಳಲ್ಲಿ ಆ ದೇವರನ್ನು ಇಟ್ಟಿದ್ದಾರೆ. ಸುಬ್ರಹ್ಮಣ್ಯನ ಜೊತೆಯಲ್ಲಿ ನಾಗ ಇದ್ದಾನೆ, ಅವನು ಆ ರೂಪವನ್ನು
ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದರಾಗಿ ಕಾಣ್ತಾ
ಕಾಣ್ತದೆ. ಹೌದು, ಅದಕ್ಕೆ ಮೂಲ ಉದ್ದೇಶ
ಈ ಒಂದು ವಿಶೇಷವಾಗಿ.
ಹೌದು.
ಇಲ್ಲಿ ಗಮನಿಸುವಂಥದ್ದು ಈ shashti ಇದೆ. ಈ ಮಹಾಷಷ್ಠಿ ಅಥವಾ ಷಷ್ಠಿಯ ದಿವಸದಲ್ಲಿ ಈ ಒಂದು ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿದರೆ ನಾಗದೋಷ ನಿವಾರಣೆ ಆಗ್ತದ?
ಖಂಡಿತವಾಗಿ. shashti ವ್ರತದ ಫಲವನ್ನು ಹೇಳುವಂತಹ ಸಂದರ್ಭದಲ್ಲಿ ಎಲ್ಲ ವ್ರತಗಳನ್ನು ಹೇಳಿದ ಅದಕ್ಕೆ ಫಲವನ್ನು ಕೂಡ ಹೇಳ್ತಾರೆ. ಶಾಸ್ತ್ರದಲ್ಲಿ ಅದಕ್ಕೆ ಅರ್ಥವಾದ ಅಂತ ಹೇಳ್ತಾರೆ. ಒಬ್ಬನಿಗೆ ಒಂದು ವಿಷಯದಲ್ಲಿ ಪ್ರವೃತ್ತಿ ಬರಬೇಕು ಅಂತ ಆದರೆ ಅದರಲ್ಲಿ ಇದು ಇದೆ ಇದಿದೆ, ಮಕ್ಕಳಿಗೆ ಚಾಕ್ಲೇಟ್ ತೋರಿಸಿದ ಕೂಡಲೇ ಅದರಲ್ಲಿ ಪ್ರವೃತ್ತಿ ಉಂಟಾಗ್ತದೆ. ನೀನು ಈ ಕೆಲಸವನ್ನು ಮಾಡು ಅಂತ ಹೇಳಿದ್ರೆ ಅವರು ಮಾಡಿಕೊಂಡು ಬರ್ತಾರೆ. ಹಾಗೆ ಪ್ರವೃತ್ತಿ ಬೇಕು ಅಂತ ಆದರೆ ಅದಕ್ಕೊಂದು ಫಲವನ್ನು ಹೇಳಬೇಕು. ಫಲವನ್ನು ಅರ್ಥವಾದ ಅಂತ ಹೇಳ್ತಾರೆ ಮೀಮಾಂಸಾಶಾಸ್ತ್ರದಲ್ಲಿ. ಗೊತ್ತಾಯ್ತಾ? ಆ ಪ್ರಕಾರವಾಗಿ shashti ವ್ರತವನ್ನು ಮಾಡಿದರೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಪರಿಹಾರ ಆಗ್ತದೆ, ಸಂತತಿಗೆ ಇರತಕ್ಕಂತಹ ಪ್ರತಿಬಂಧಕಗಳು ಪರಿಹಾರ ಆಗ್ತದೆ, ಮತ್ತು ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗ್ತದೆ ಎಂಬುದಾಗಿ ನಮಗೆ ಗ್ರಂಥಗಳಲ್ಲಿ ಅದಕ್ಕೆ ಫಲಗಳನ್ನು ಹೇಳಿದ್ದಾರೆ.
ಹಾಗಾದರೆ ಸುಬ್ರಹ್ಮಣ್ಯ ಷಷ್ಠಿಯ ದಿವಸ, ಇದೇ ಶನಿವಾರ ನಡೆಯುವಂಥ ಸುಬ್ರಹ್ಮಣ್ಯ shashti ದಿವಸ ಭಕ್ತಾಭಿಮಾನಿಗಳು ಯಾವ ರೀತಿಯಾಗಿ ವ್ರತಾಚರಣೆ ಮಾಡಲಿ, ಯಾವ ರೀತಿಯಾಗಿ ಸಂಕಲ್ಪ ಮಾಡಲಿ, ಯಾವ ರೀತಿಯಾಗಿ ಆ ದೇವರ ಭಕ್ತಿಯನ್ನು ಮಾಡಲಿ
ಅದು ಹೇಳ್ತೇನೆ. ಅದರ ಜೊತೆಯಲ್ಲಿ ಸರ್ಪದ ಆರಾಧನೆಯನ್ನು ಕೇಳಿದ್ರಿ. ಸರ್ಪಗಳಿಗೆ ಮತ್ತೆ ಸುಬ್ರಹ್ಮಣ್ಯನಿಗೆ ಸಂದರ್ಭ ಏನು ಸಂಬಂಧ ಅಂತ. ಇನ್ನೊಂದು ಕಡೆ ನಾವು ನೋಡುವಾಗ ಬ್ರಹ್ಮನಿಗೆ ಅವಮಾನವನ್ನು ಮಾಡಿದ್ರಿಂದ ಈ ಸುಬ್ರಹ್ಮಣ್ಯನಿಗೆ ತಂದೆಯಾದಂತಹ ಶಿವನೇ ನೀನು ಸರ್ಪವಾಗಿ ಹೋಗುವಂತ ಶಾಪ ಕೊಡ್ತಾನಂತೆ.
ಅಂದ್ರೆ ಸುಬ್ರಹ್ಮಣ್ಯ ಅವಮಾನ ಮಾಡಿದ್ದು.
ಹೌದು, ಅವಮಾನ ಮಾಡಿದ್ದು ಬ್ರಹ್ಮನಿಗೆ. ಅದಕ್ಕೆ ತಂದೆಯಾದಂತಹ ನೋಡಿ, ತಂದೆ ಅಂದ್ರು ಮಕ್ಕಳಿಗೆ ಹೇಗೆ ಶಿಕ್ಷಿಸಬೇಕು ಅಂತ ಹೇಳುವಂತಹ ಪಾಠ ನಮಗೆ ಇಲ್ಲಿ ಇದೆಲ್ಲ ಈ ಕಥೆಗಳಲ್ಲಿ ಏನು ತಾತ್ವಿಕವಾದಂತಹ ಅರ್ಥವನ್ನು
ನಾವು ವ್ಯಾಮೋಹ ಇರಬಾರದು, ತಪ್ಪು ಮಾಡಿದ್ರೆ
ಶಿಕ್ಷಿಸಲೇಬೇಕು ಎಂಬುವಂಥದ್ದು. ಹಾಗೆ ನೀನು ಸರ್ಪವಾಗಿ ಹೋಗುವಂತ ಶಾಪ ಕೊಟ್ಟಾಗ ಅವನು ಈಗಿರುವಂತಹ ಕುಕ್ಕೆ ಕ್ಷೇತ್ರಕ್ಕೆ ಬಂದು ಅಲ್ಲಿರುವಂತಹ ಗುಹ ಅಂತ ಹೇಳಿದ್ರೆ ಹುತ್ತದಲ್ಲಿ ಹೋಗಿ ಸಾನ್ನಿಧ್ಯವನ್ನು ವಹಿಸ್ತಾನೆ. ಅದರಿಂದ ಆ ಸರ್ಪರೂಪದಲ್ಲೇ ಅವನು ಅಲ್ಲಿ ಇರುವುದರಿಂದ ಆ ಸುಬ್ರಹ್ಮಣ್ಯನ ಆರಾಧನೆ ವಿಹಿತವಾಗಿದೆ. ಹೀಗೆ ಸರ್ಪಕ್ಕೆ ಮತ್ತೆ ಸುಬ್ರಹ್ಮಣ್ಯನಿಗಿರುವಂತಹ
ಈಗ ಸರ್ಪ ಮತ್ತು ಸುಬ್ರಹ್ಮಣ್ಯನ ವಿಶೇಷವಾಗಿರುವಂತ ಒಂದು ಶಕ್ತಿ ಇರುವಂತದ್ದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಂತ.
ಹೌದು ಹೌದು, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಯಾಕೆ ಸಾಕ್ಷಾತ್ ಅವನು ಅಲ್ಲಿಗೆ ಬಂದು ನೆಲೆ ನಿಂತಿದ್ದಾನೆ.
ಯಾಕಂದ್ರೆ